ಕೊಡಗಿನ ಮಾಜಿ ಶಾಸಕರು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ತಂದಿದ್ದ ಅನುದಾನವನ್ನು ಕಾಂಗ್ರೆಸ್ ಶಾಸಕರು ನಾವು ತಂದ ಅನುದಾನವೆಂದು ಬಿಂಬಿಸಿಕೊಳ್ಳುವ ಅವಶ್ಯಕತೆ ಇಲ್ಲ ಎಂದು ಕೊಡಗು ಮೈಸೂರು ಸಂಸದ ಯದುವೀರ್ ಒಡೆಯರ್ ಟಾಂಗ್ ನೀಡಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಬಹುಮತದಿಂದ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಸರ್ಕಾರ ಪ್ರಬಲವಾಗಿದೆ. ಕೊಡಗಿನ ಜನರು ಸಹ ಕಾಂಗ್ರೆಸ್ ಶಾಸಕರನ್ನು ಗೆಲ್ಲಿಸಿದ್ದಾರೆ. ಅವರಿಗೆ ಕೆಲಸ ಮಾಡುವ ಸಾಮರ್ಥ್ಯ ಇರಬೇಕು. ಅವರು ಕೆಲಸ ಮಾಡಲಿ, ನಾವು ಹಿನ್ನಡೆ ಉಂಟು ಮಾಡಲ್ಲ ಎಂದು ಹೇಳಿದರು.
ನೀವು ರಾಜ್ಯ ಸರ್ಕಾರ ತಮ್ಮ ಕೆಲಸ ಹೇಗೆ ಮಾಡ್ತಾ ಇದ್ದಾರೋ ಇಲ್ವೋ ಕೊಡಗಿನ ನಿವಾಸಿಗಳಿಗೆ ಭಾಳ ಚೆನ್ನಾಗಿ ಗೊತ್ತಿದೆ. ಸಂಗತಿಗಳು ಅವ್ರ ಮುಂದೆ ಇದೆ. ನಮ್ಮ ಕಡೆಯಿಂದ NDRF fund ಇರ್ಬೋದು, ಮತ್ತು ನಮ್ಮ ಕೇಂದ್ರ ಸರ್ಕಾರದ ಹೊಸ ಅಮೆಂಡ್ ಆಗಿರ್ತಕ್ಕಂಥ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆ್ಯಕ್ಟ್ ಕೂಡ ಭಾಳ ಅನುಕೂಲ ಆಗಿದೆ. ಹೌದು, ಅಧಿಕೃತವಾಗಿ ದೊಡ್ಡ ಪ್ರಕೃತಿ ವಿಕೋಪ ಆಗಿಲ್ಲ, ಆದರೂ ಸಹ ಮಳೆ ಸಮಯದಲ್ಲಿ ಸಮಸ್ಯೆಗಳು ಬಂದಿದ್ದಾವೆ. ಕೆಲವು ಮನೆಗಳು ನೀರಿನ ಒಂದು ಸಮಸ್ಯೆ, ನುಗ್ಗಿರುವಂಥ ನೀರು ಬಂದಿದೆ ಒಳಗಡೆ ಅಂತ ಎಲ್ಲನೂ ಕೂಡ ಮಾಹಿತಿ ಬಂದಿತ್ತು. ಮತ್ತು ಇಲ್ಲಿ ಹೆಚ್ಚು ಮಳೆ ಆಗಿರೋ ಕಾರಣಕ್ಕಾಗಿ ಕೆಲವು ಸಮಸ್ಯೆಗಳು ಸಹಜವಾಗಿ ಬಂದೇ ಬರುತ್ತೆ. ರಾಜ್ಯ ಸರ್ಕಾರದ ಹೊಣೆ ಇದೆ, ಅವರು ಬಂದು ಸ್ಪಂದಿಸಬೇಕಾಗಿದೆ. ಮತ್ತು ತಕ್ಷಣಕ್ಕೆ ಕೂಡ ಇಲ್ಲಿ ಅಧಿಕಾರಿಗಳು ಸ್ಪಂದಿಸಬೇಕಾಗಿದೆ. ಉಸ್ತುವಾರಿನೂ ಸಹ ನಾವು ಅವರು ಬಂದಬೇಕಾಗಿದೆ ಕೂಡ. ನಿಮ್ಮ ಮುಂದೆ ಎಲ್ಲರಿಗೂ ಗೊತ್ತಿದೆ, ಮೊದಲನೇ 2 ವರ್ಷದಲ್ಲಿ ಯಾವ ಫಂಡನ್ನು ಬಳಸಿ ಇಲ್ಲಿಗೆ ಅಂದರೆ ಅದು ಇಲ್ಲಿಯ ಕೆಲಸ ಆಗ್ತಾ ಇರೋದು ಅವರ ಮೂಲಕ ಅಂತ ಹೇಳಿರೋದು ಭಾಳ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಿದೆ. ಅದರ ಜೊತೆಗೆ ನಂತರವೂ ಸಹ ಇಲ್ಲಿ NDRF ಫಂಡನ್ನು ಬಳಸಿ ಅದು ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಕೂಡ ಸ್ಪಷ್ಟೀಕರಣ ಕೊಡಬೇಕಾಗಿದೆ. ಈ ಕೆಲಸ ಮಾಡೋ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ತಮ್ಮದೇ ಆದಂಥ ಆಡಳಿತ ಇದೆ. 136 ಸೀಟು ಹೆಚ್ಚು ಕಡಿಮೆ ತೊಗೊಂಡಿದ್ದಾರೆ. ಭಾಳ ಪ್ರಬಲವಾಗಿದೆ ಸರ್ಕಾರ. ಅವರು ಕೆಲಸ ಮಾಡುವಂಥದ್ದು ಸಾಮರ್ಥ್ಯ ಇರಬೇಕು. ಕೊಡಗು ಅಲ್ಲಿ ಜನರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ, ಅವ್ರು ಕೆಲಸ ಮಾಡಬೇಕಾಗಿದೆ. ಈ ಥರ ಕೇಂದ್ರ ಸರ್ಕಾರದ ಹಣ ಅಥವಾ ಹಳೆ ಒಂದು ಅವಧಿಯಲ್ಲಿ ಅಂದರೆ BJP ಸಮಯದಲ್ಲಿ ಕೊಟ್ಟಿರ್ತಕ್ಕಂಥ ಹಣವನ್ನು ಬಳಸಿ ಅದನ್ನ ಇಲ್ಲ ನಾವು ಮಾಡ್ತಾಯಿದ್ದೀವಿ ಅಂತ ಹೇಳೋ ಅವಶ್ಯಕತೆ ಇಲ್ಲ. ಅವ್ರು ಮಾಡಲಿ ಕೆಲಸ, ನಾವು ಯಾರೂ ಅದಕ್ಕೆ ಹಿನ್ನಡೆ ಹಾಕೋದಿಲ್ಲ.
ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ವಿರುದ್ಧ ಸಮರ ಸಾರಿರುವ ಅತೃಪ್ತರ ಬಣದ ಕುರಿತಾಗಿ ಪ್ರತಿಕ್ರಿಯಿಸಿರುವ ಸಂಸದ ಯದುವೀರ್ ಒಡೆಯರ್, ಒಂದು ಪಕ್ಷದಲ್ಲಿ ಮಾತ್ರವಲ್ಲ ಎಲ್ಲ ಪಕ್ಷದಲ್ಲೂ ಆಕಾಂಕ್ಷಿಗಳಿರುವುದು ಸಾಮಾನ್ಯ. ನಮ್ಮ ಪಕ್ಷದ ಕೆಲಸವನ್ನ ನಾವು ಮಾಡಿಕೊಳ್ತೇವೆ. ಬೇರೆ ಪಕ್ಷದವರು ಅವರ ಪಕ್ಷದ ಮೇಲೆ ಜ್ಞಾನ ಇಟ್ಟುಕೊಳ್ಳಲಿ. ಹಾಗೆ ಮುಂದುವರಿಯುವುದು ಎಲ್ಲರಿಗೂ ಉತ್ತಮ ಎಂದಿದ್ದಾರೆ.